ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸವಿಡಿಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ರಂಬುಟಾನ್ ಕಾಯಿಗಳು ಬಲಿತು ಹಣ್ಣಾಗ್ತಾ ಇರುವಂಥ ಹಂತಕ್ಕೆ ಬಂದಿದೆ. ಇದು ನಾನು ಸಂಪೂರ್ಣವಾಗಿ ನನ್ನ ತೋಟದ ಬದಿಗಳಲ್ಲಿ ಹಾಕಿರುವಂಥ ಗಿಡಗಳು. ನೋಡಿ ಎಷ್ಟೆಲ್ಲ ಹಣ್ಣಿದೆ ಅಂತ. ಇದು ಕೆಳಮಟ್ಟದಲ್ಲಿದೆ, ಇನ್ನು ಮೇಲ್ಮಟ್ಟದಲ್ಲೆಲ್ಲ ತುಂಬ ಇದೆ. ಸ್ನೇಹಿತರೆ, ನಮ್ಮ ತೋಟಕ್ಕೆ ನಾವು ಗೊಬ್ಬರವನ್ನು ಹಾಕಬೇಕಾಗಿಲ್ಲ, ಯಾವುದೇ ರಾಸಾಯನಿಕ ಗೊಬ್ಬರ ಹಾಕುವ ಅನಿವಾರ್ಯತೆ ಇಲ್ಲ, ಸಾವಯವ ಗೊಬ್ಬರ ಹಾಕುವ ಅನಿವಾರ್ಯತೆ ಇಲ್ಲ. ಕೇವಲ ಹಣ್ಣಿನ ಗಿಡಗಳು ಮತ್ತು ಬೇರೆ ಬೇರೆ ರೀತಿಯ ಕಳೆಗಳನ್ನು ಬೆಳೆಸಿದರೆ ನಮ್ಮ ತೋಟಕ್ಕೆ ಉತ್ತಮವಾದ ಗೊಬ್ಬರಗಳೆಲ್ಲ ಸೃಷ್ಟಿಯಾಗಿ ಪೋಷಕಾಂಶಗಳ ಅಭಿವೃದ್ಧಿಯಾಗಿ ನಮ್ಮ ತೋಟದಲ್ಲಿ ಅತಿ ಹೆಚ್ಚು ಇಳುವರಿ ಬರ್ತದೆ ಸ್ನೇಹಿತರೆ. ಆದರೆ ನೋಡಿ, ಫಸಲನ್ನು ನೋಡಿ, ಈಗ ಎಳೆಯ ಕಾಯಿಗಳಾದ ಕಾರಣ ನಿಮಗೆ ಅಡಿಕೆ ಜಾಸ್ತಿ ಕಾಣುವುದಿಲ್ಲ. ಯಾಕಂತ ಹೇಳಿದರೆ ಅಡಿಕೆಗಳು ಹಸಿರಾಗಿರುವ ಕಾರಣ ಜಾಸ್ತಿ ಎದ್ದು ಕಾಣುವುದಿಲ್ಲ ಈ ಸಮಯದಲ್ಲಿ, ಎಳೆಯ ಅಡಿಕೆಗಳಾಗಿರುವ ಕಾರಣ. ಅದು ಬಿಡಿ ಸ್ನೇಹಿತರೆ, ನಮಗೆ ಬೇಕಾಗಿರುವಂಥ ಇಳುವರಿ ಅಲ್ಲ, ಅದು ಬಂದೇ ಬರ್ತದೆ. ನಮ್ಮ ಮಣ್ಣಿನಲ್ಲಿ ಪೋಷಕಾಂಶಗಳನ್ನು ಹೆಚ್ಚಿಸಿಕೊಳ್ಳುವುದು ಮಾತ್ರ. ಪ್ರತಿಯೊಂದು ಗಿಡಕ್ಕೂ ನಮಗೆ ಮುಖ್ಯ ಪೋಷಕಾಂಶ ಅಂತ ಹೇಳಿದರೆ ಸಾರಜನಕ, ರಂಜಕ, ಪೊಟ್ಯಾಶ್ ಇದು ಬೇಕೇ ಬೇಕು. ಅಷ್ಟೇ ಅಲ್ಲದೆ ಸೂಕ್ಷ್ಮ ಪೋಷಕಾಂಶ ಅಂತ ಇದೆ, ಅದು ಕೂಡ ಬೇಕಾಗ್ತದೆ. ಇದನ್ನು ನಾವು ಯಾರು ಕೂಡ ರಾಸಾಯನಿಕ ಗೊಬ್ಬರವಾಗಲಿ ಅಥವಾ ನಾವು ಹಟ್ಟಿ ಗೊಬ್ಬರವಾಗಲಿ ಅಥವಾ ಕೋಳಿ ಗೊಬ್ಬರ ಯಾವುದರಲ್ಲಿಯೂ ಅದು ಸಿಗುವುದಿಲ್ಲ. ನಮ್ಮ ನೈಸರ್ಗಿಕ ಮಣ್ಣಿನಲ್ಲಿ ಮಾತ್ರ ಬರುವುದು. ನೋಡಿ ಸ್ನೇಹಿತರೆ, ನಾನು ಮೊನ್ನೆ ಒಂದು ಸಣ್ಣ ಗಿಡ, ಬಾಳೆ ಗಿಡ ನೆಟ್ಟಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಕೇವಲ ಸಣ್ಣ ಗುಂಡಿ ಮಾಡಿ ನೆಟ್ಟದ್ದು. ಇದಕ್ಕೆ ಹತ್ತು ದಿನ ಆಯ್ತಷ್ಟೇ ಸ್ನೇಹಿತರೆ ನೆಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೋಡಿ. ನೋಡಿ ಇಲ್ಲಿ ಒಂದು ಬಾಳೆ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇಲ್ಲಿ ಯಾವುದೇ ರೀತಿಯ ಗೊಬ್ಬರವನ್ನು ಈ ಬಾಳೆ ಗಿಡಕ್ಕೂ ನಾನು ಕೊಡಲಿಲ್ಲ. ಆದರೆ ಇಲ್ಲಿ ನೀವು ಗಮನಿಸಿದರೆ ಈ ಮಣ್ಣನ್ನು ನೋಡಿ ನೀವು ಹೇಗಿದೆ ಅಂತ, ಎಷ್ಟು ಪೋಷಕಾಂಶಗಳನ್ನು ಹೊಂದಿರುವ ಮಣ್ಣಾಗಿದೆ ಅಂತ ನೋಡಿ. ಇಲ್ಲಿ ನೋಡಿ, ಕೇವಲ ಒಂದು ಬೆರಳಿನಿಂದ ನಾನು ತೆಗೆಯುತ್ತೇನೆ ಸ್ನೇಹಿತರೆ ನೋಡಿ. ಅಂದರೆ ಇಲ್ಲಿ ನೀವು ಗಮನಿಸಬೇಕಾದ ಏನಂತ ಹೇಳಿದರೆ, ಇದು ಗೊಬ್ಬರ. ಇದು ಹೇಗೆ ಆಯಿತು? ಈ ಬಾಳೆ ಗಿಡದಿಂದ ಮತ್ತು ಈ ಕಳೆಯಿಂದ. ಈ ತೋಟಕ್ಕೆ ಬೇಕಾಗಿರುವಂಥ ಎಲ್ಲ ಗೊಬ್ಬರಗಳು ಈ ಮಣ್ಣಿನಲ್ಲಿದೆ. ಸಾರಜನಕ ಇದೆ, ರಂಜಕ ಇದೆ, ಪೊಟ್ಯಾಶ್ ಇದೆ, ಅಷ್ಟೇ ಅಲ್ಲದೆ ಸೂಕ್ಷ್ಮ ಲಘು ಪೋಷಕಾಂಶಗಳೆಲ್ಲ ಇದೆ. ಎಲ್ಲಿಂದ ಬಂದದ್ದು ಇದು? ಕಳೆಗಳ ತ್ಯಾಜ್ಯದಿಂದ. ಇದಕ್ಕೆ ಯಾವುದೇ ಹಣ ಖರ್ಚುಂಟ ಇಲ್ಲ ಸ್ನೇಹಿತರೆ. ನೋಡಿ, ನಾವು ಹಾಳೆ ತಟ್ಟೆ ಮಾಡ್ತೇವೆ, ಅದರ ಚೂರನ್ನು ಇಲ್ಲಿ ಹಾಕಿದ್ದೆವು. ನೋಡಿ, ಇದು ಕೂಡ ಈಗ ಕೊಳೆತು ಅಥವಾ ಕಳಿತು ಬೇರೆ ಬೇರೆ ಜೀವಿಗಳಿಗೆ ಇದನ್ನು ಆಹಾರವಾಗಿ ತಿಂತಾ ಇರ್ತದೆ. ಅಷ್ಟೇ ಅಲ್ಲದೆ ಇದರ ಅಡಿಯಲ್ಲಿ ಬೇಕಾದಷ್ಟು ಗೊಬ್ಬರ ಆಗ್ತಾ ಇರ್ತದೆ. ನೋಡು ಒಮ್ಮೆ ಒಂದು ಸಲ ನೋಡಿ ಸ್ನೇಹಿತರೆ ಹೇಗಿದೆ ಅಂತ ನೋಡಿ. ಇದು ಯಾಕೆ ಕಪ್ಪು ಕಲರ್ ಆಗಿದೆ ಅಂತ ಹೇಳಿದರೆ, ಇದಕ್ಕೆ ಹೇಳುವುದು ಸ್ನೇಹಿತರೆ ಸಾವಯವ ಇಂಗಾಲ ಅಂತ, ಅಂದರೆ ಹ್ಯೂಮಸ್ ಅಂತ ಹೇಳೋದು ಇದನ್ನೇ. ಇದು ಮುಂದೆ ಹ್ಯೂಮಸ್ ಆಗಿ ಪರಿವರ್ತನೆ ಆಗ್ತದೆ. ಇದರಲ್ಲಿ ಬೇಕಾದಷ್ಟು ಗಿಡಗಳಿಗೆ ಬೇಕಾಗುವಂತಹ ಪೋಷಕಾಂಶಗಳು ಅತೀ ಹೆಚ್ಚಾಗಿರ್ತದೆ. ಅಷ್ಟೇ ಅಲ್ಲದೆ ನೀವು ಗಮನಿಸಿದರೆ ಇದರಲ್ಲಿ ಅತೀ ಹೆಚ್ಚು ಜೀವಿಗಳಿದನ್ನು ತಿಂತಾ ಇರ್ತದೆ ಸ್ನೇಹಿತರೆ.
ಕಣ್ಣಿಗೆ ಕಾಣದ್ದು ಮತ್ತು ಕಣ್ಣಿಗೆ ಕಾಣುವಂಥದ್ದು. ಇದರ ಅಡಿಯಲ್ಲಿ ಬೇಕಾದಷ್ಟು ಎರೆಹುಳಗಳು, ಜೀವಿಗಳು ನೋಡಿ, ಇಲ್ಲಿ ನೋಡಿ, ಬೇರೆ ಬೇರೆ ರೀತಿಯ ಜೀವಿಗಳು ಇದನ್ನು ತಿಂತಾ ಇದೆ. ಇಲ್ಲಿ ಯಾವುದೇ ರೀತಿಯ ಹಣ ಕೊಟ್ಟು ತಂದು ಹಾಕಿರುವಂತಹ ವ್ಯವಸ್ಥೆ ಇಲ್ಲ ಸ್ನೇಹಿತರೆ, ಎಲ್ಲವೂ ಉಚಿತ ಉಚಿತ ಉಚಿತ. ಆದರೆ ನೋಡಿ, ಅಡಿಕೆ ಇಳುವರಿಯನ್ನು ಗಮನಿಸಿ ನೋಡಿ ಹೇಗಿದೆ ಅಂತ. ಅಡಿಕೆ ಗಿಡಗಳ ಆರೋಗ್ಯವನ್ನು ಗಮನಿಸಿ ಹೇಗಿದೆ ಅಂತ. ಇಷ್ಟೇ ಸ್ನೇಹಿತರೆ, ನಮಗೆ ಬೇಕಾದಿಷ್ಟೇ ನಮ್ಮ ಮಣ್ಣಿನ ಆರೋಗ್ಯವನ್ನು ನಾವು ಹೆಚ್ಚಿಸ್ಕೊಳ್ಬೇಕಾಗ್ತದೆ. ಇದಕ್ಕೆ ರಾಸಾಯನಿಕ ಗೊಬ್ಬರ ಹಾಕುವುದಲ್ಲ, ಅಥವಾ ಹಣ ಇದೆ ಅಂತ ಸಾವಯವ ಗೊಬ್ಬರ ಅಂತ ಹೇಳಿ ಅದು ಕೂಡ ವಿಷಯವೇ ಆಗಿರ್ತದೆ. ಕುರಿ ಗೊಬ್ಬರ ಇರಲಿ, ಕೋಳಿ ಗೊಬ್ಬರ ಇರಲಿ, ಎಲ್ಲದರಲ್ಲೂ ಸರಿಯಾಗಿ ಸಾವಯವನೇ ಇರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಪ್ರತಿಯೊಂದಕ್ಕೂ ಈ ಕೋಳಿಯನ್ನು ಸಾಕುವಾಗಲೂ ಅಷ್ಟೇ, ಅದಕ್ಕೆ ಬೇಕಾದಷ್ಟು ರಾಸಾಯನಿಕ ಔಷಧಿಗಳನ್ನು ಬೇಕಾದಷ್ಟು ಹಾಕಿ ಅದನ್ನು ಸಾಕ್ತಾ ಇರ್ತಾರೆ. ಹಾಗಾಗಿ ಅದು ಹಾಕಿದ ಹಿಕ್ಕೆಯಲ್ಲಿಯೂ ನೀವು ಶುದ್ಧ ಸಾವಯವ ಇರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನೋಡಿ ಸ್ನೇಹಿತರೆ, ಏಲಕ್ಕಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಅಷ್ಟೊಂದು ಏಲಕ್ಕಿ ಚೆನ್ನಾಗಿ ಬರುವುದಿಲ್ಲ, ಆದರೂ ನೆಟ್ಟಿದ್ದೇನೆ. ಯಾಕಂತ ಹೇಳಿದರೆ ನೋಡಿ, ಇದರ ಎಲೆಗಳೆಲ್ಲ ಹಣ್ಣಾದ್ದು ನೋಡಿ ಕಾಣುತ್ತಿರ್ಬೋದು ನಿಮಗೆ. ಎಲ್ಲವೂ ಜೀವಿಗಳಿಗೆ ಆಹಾರ, ಎರೆಹುಳಗಳಿಗೆ ಆಹಾರ. ನೋಡಿ, ಏಲಕ್ಕಿ ಎಲ್ಲ ಹೂ ಹೋಗ್ತಾ ಇದೆ. ಮಣ್ಣಿನಲ್ಲಿರುವ ಪೋಷಕಾಂಶ ಹೆಚ್ಚಾದರೆ ಏನಾಗ್ತದೆ, ನಮ್ಮ ಅಡಿಕೆಗಳ ಇಳುವರಿ ಹೆಚ್ಚಾಗ್ತದೆ. ನಾವು ಯಾವುದೇ ಹಣ ಕೊಡುವಂಥ ಅಗತ್ಯ ಇಲ್ಲ, ಯಾವುದೇ ಖರ್ಚು ಮಾಡುವ ಅಗತ್ಯ ಇಲ್ಲ. ನೋಡಿ, ಈ ಎಲೆಗಳು ಒಣಗಿದಾಗ ನೋಡಿ, ಏಲಕ್ಕಿಯ ಎಲೆಗಳು, ಈ ಏಲಕ್ಕಿ ಎಲೆಗಳು ಒಣಗಿದಾಗ ಬೇಕಾದಷ್ಟು ಎರೆಹುಳಗಳಿಗೆ ಆಹಾರ ಆಗ್ತದೆ. ಅಷ್ಟೇ ಅಲ್ಲದೆ ಈ ರೀತಿಯ ಬೇರೆ ಬೇರೆ ಗಿಡಗಳಿದೆ, ಒಂದೇ ರೀತಿಯ ಗಿಡ ಅಂತಲ್ಲ, ವಿವಿಧ ರೀತಿಯ ಗಿಡಗಳಿದ್ದಾಗ ಎರೆಹುಳಗಳಿಗೂ ಕೂಡ ಅಷ್ಟೇ ಸ್ನೇಹಿತರೆ, ವಿವಿಧ ರೀತಿಯ ಆಹಾರಗಳು ಸಮೃದ್ಧವಾಗಿ ಸಿಕ್ಕಿರ್ತದೆ. ನೋಡಿ, ಇಲ್ಲಿ ನಾನು ಬಾಳೆಗಿಡ ನೆಟ್ಟಿದ್ದೇನೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇಷ್ಟೇ ಇಷ್ಟು ಉದ್ದ ಇತ್ತು ಸ್ನೇಹಿತರೆ ನೆಡುವಾಗ, ನೀವು ಗಮನಿಸಿದ್ರಿ, ಕೇವಲ ಹತ್ತು ದಿನ ಆಯ್ತು ಅಷ್ಟೇ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೋಡಿ. ಗಿಡ ಬುಡವನ್ನು ಗಮನಿಸಿ, ಸಣ್ಣ ಗುಂಡಿ ಮಾಡಿ ಒಂದು ನಿಮಿಷದಲ್ಲಿ ಗುಂಡಿ ಮಾಡಿ ನೆಟ್ಟಂಥ ಗಿಡಗಳು, ಯಾವುದೇ ಖರ್ಚು ವೆಚ್ಚ ಮಾಡಲಿಲ್ಲ. ಸ್ನೇಹಿತರೆ, ಹಣ ಖರ್ಚು ಮಾಡಿ ಅಡಿಕೆ ತೋಟವನ್ನು ಮಾಡಿದರೆ ನಮಗೆ ಅದರಿಂದ ಖುಷಿ ಅಂತೂ ಖಂಡಿತ ಸಿಗುವುದಿಲ್ಲ, ಕೇವಲ ನಿರಾಸೆ ಮಾತ್ರ. ಯಾಕಂತ ಹೇಳಿದರೆ ನಾವು ಖರ್ಚು ಮಾಡಿದಷ್ಟು ಉತ್ತಮವಾಗಿ ಯಾವುದೇ ಕೃಷಿ ಕೂಡ ಬರುವುದಿಲ್ಲ. ನೋಡಿ, ಎಷ್ಟು ದಷ್ಟಪುಷ್ಟವಾಗಿ ಬಂದಿದೆ ಅಂತ ನೋಡಿ ಬಾಳೆ ಗಿಡವನ್ನು. ಅದೇ ರೀತಿ ಸಣ್ಣ ಗುಂಡಿ ಮಾಡಿ ನೆಟ್ಟದ್ದು, ಯಾವುದೇ ರೀತಿಯ ಗೊಬ್ಬರ ಇದಕ್ಕಿಲ್ಲ, ಕೇವಲ ಗಿಡಗಳ ತ್ಯಾಜ್ಯಗಳು ಮಾತ್ರ. ಇದು ಕಾಡಿನಲ್ಲಿರುವಂತಹ ಪದ್ಧತಿ. ಕಾಡಿನಲ್ಲಿ ಯಾರು ಸಹ ಪ್ರಾಣಿ ಗೊಬ್ಬರವನ್ನಾಗಲಿ ಪಕ್ಷಿ ಗೊಬ್ಬರವನ್ನಾಗಲಿ ಹಾಕುವುದಿಲ್ಲ, ಕೇವಲ ಸಸ್ಯಗಳ ತ್ಯಾಜ್ಯಗಳೇ ಅತಿ ಹೆಚ್ಚಾಗಿರ್ತದೆ. ಇಲ್ಲಿ ಕೂಡ ನಾನು ಅದೇ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಹೋಗ್ತಾ ಇದ್ದೇನೆ. ಹಾಗಾಗಿ ಕೃಷಿ ಗಿಡಗಳಿಗೆ ರೋಗ ಬಾಧೆ ಕೂಡ ಕಮ್ಮಿ ಇರ್ತದೆ. ರೋಗ ಬರುವುದಿಲ್ಲ ಅಂತಲ್ಲ, ಬಂದ್ರೂ ಕೂಡ ರೋಗ ನಿರೋಧಕ ಶಕ್ತಿ ಹೆಚ್ಚಿರ್ತದೆ ಸ್ನೇಹಿತರೆ. ಈ ಗಿಡದ ಒಂದು ಬುಡವನ್ನು ನೋಡಿ, ಎಷ್ಟು ಕಳೆಯಿಂದ ಮುಚ್ಚಿ ಹೋಗಿದೆ ಅಂತ ನೋಡಿ. ಹಾಗೆಯೇ ಮೇಲೆ ನೋಡಿ, ಇಳುವರಿ ಇದೆಯಾ ಇಲ್ವಾ ಅಂತ ನೋಡಿ.
ನೋಡಿ ಯಾವ ರೀತಿ ಇದೆ ಅಂತ. ಬೇರೆ ಗಿಡ ಗಮನಿಸಿ ನೋಡಿ, ಯಾವುದೇ ಪೋಷಕಾಂಶದ ಗೊಬ್ಬರ ಇದಕ್ಕೆ ಹಾಕಲಿಲ್ಲ ನಾನು, ಎಲ್ಲವೂ ಪ್ರಕೃತಿಯಲ್ಲಿಯೇ ಆಗಿದೆ ಅಷ್ಟೇ ಸ್ನೇಹಿತರೆ. ನೋಡಿ ಇಲ್ಲಿ ನೀವು ಗಮನಿಸ್ಬೋದು, ಇನ್ನೊಂದು ಗಿಡ ತೋರಿಸ್ತೇನೆ. ಯಾವುದೋ ಕಾರಣದಿಂದ ಸತ್ತದಕ್ಕೆ ನಾನು ಮೇಲ್ಮಟ್ಟದಲ್ಲಿ ನೆಟ್ಟು ಬಿಟ್ಟದ್ದು. ನೋಡಿ, ನಿಜವಾಗಿ ಇದು ಅಡಿಕೆ ಗಿಡದ ಮಧ್ಯದಲ್ಲಿ ನೆಟ್ಟಂಥ ಗಿಡ, ಆದರೆ ನೋಡಿ ಹಿಂಗಾರ ಬರುವ ಲಕ್ಷಣ ಬಂದಿದೆ. ಇನ್ನು ಈ ಸಲವೇ ಬರ್ತದೆ, ಜನವರಿ ಫೆಬ್ರವರಿಯಲ್ಲಿ ಬರ್ತದೆ. ನೋಡಿ ಬುಡವನ್ನು ನೋಡಿ, ಕೇವಲ ನೆಟ್ಟು ಬಿಟ್ಟದ್ದಷ್ಟೇ, ಬೇರೆ ಏನೂ ಮಾಡ್ತಾ ಇಲ್ಲ, ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ಸ್ನೇಹಿತರೆ, ಸಹಜ ಕೃಷಿ ಪದ್ಧತಿ ಅಂತ ಹೇಳಿದರೆ ಇದು ಖರ್ಚು ಕಡಿಮೆ ಮಾಡಿ ಆರೋಗ್ಯವಾದ ಮಣ್ಣನ್ನು ನಾವು ರೆಡಿ ಮಾಡಿ ನಮ್ಮ ಭೂಮಿಯಲ್ಲಿರುವ ಕೃಷಿಗಳಲ್ಲಿ ವೆರೈಟಿ ವೆರೈಟಿ ಹಣ್ಣಿನ ಗಿಡ ಇರ್ಬೋದು, ಎಲ್ಲ ರೀತಿಯ ಗಿಡಗಳನ್ನು ಬೆಳೆಸಿ ಕೃಷಿ ಮಾಡುವ ಒಂದು ವಿಧಾನಕ್ಕೆ ಸಹಜ ಕೃಷಿ ಪದ್ಧತಿ ಅಂತ ಹೇಳ್ತಾರೆ. ಜೀರೋ ಕಲ್ಟಿವೇಷನ್ ಅಂತ ಹೇಳಿದರೆ ಇದೇ, ಶೂನ್ಯ ಬಂಡವಾಳ ಅಂತ ಹೇಳಿದ್ರೆ ಇದೇ. ಯಾಕಂತ ಹೇಳಿದರೆ ಇದಕ್ಕೆ ಜಾಸ್ತಿ ಹಣ ಖರ್ಚು ಏನಾಗೋದಿಲ್ಲ, ಇದರಲ್ಲಿ ಜಾಸ್ತಿ ಮಾನವ ಶ್ರಮ ಕೂಡ ಇಲ್ಲ, ನಾವು ಜಾಸ್ತಿ ಕೆಲಸನೇ ಮಾಡ್ತಾ ಇಲ್ಲ. ಕೇವಲ ಒಂದು ಸಣ್ಣ ಗುದ್ದಲಿಯಿಂದ ಗಿಡವನ್ನು ನೆಟ್ಟು ನೆಡುವುದನ್ನು ಬಿಟ್ಟರೆ ಬೇರೆ ಏನು ಅದಕ್ಕೆ ಪದೇ ಪದೇ ಅದರ ಬುಡಕ್ಕೆ ನಾವು ಹೋಗಲಿಕ್ಕಿಲ್ಲ. ನಾವು ಅದರ ಬೆಳವಣಿಗೆಯನ್ನು ನೋಡಿ ಖುಷಿ ಪಡೋದಷ್ಟೇ ನಮ್ಮ ಕೆಲಸ. ಈ ಕಳೆಗಳ ಮಧ್ಯೆ ಒಂದು ಕಾಫಿ ಗಿಡ ಇದೆ, ಎಷ್ಟು ಆರೋಗ್ಯದಿಂದ ಇದೆ ಅಂತ ನೋಡಿ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಫಿ ಆಗುವುದಿಲ್ಲ ಅಂತ ಹೇಳ್ತಾರೆ. ಇದರಲ್ಲಿ ಕಾಯಿಗಳು ಕೂಡ ಆಗಿದೆ ಸ್ನೇಹಿತರೆ, ಕಾಣ್ಬೋದು ನಿಮಗೆ. ಮೊದಲನೇ ಸಲ ಆಗಿದ್ದು ಹೂವದ್ದು ನೋಡಿ ಇಲ್ಲಿ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಬಾಳೆಗೊನೆ ಇದೆ ನೋಡಿ. ಯಾವುದೇ ವಿಷವಿಲ್ಲದಂತಹ ನೈಸರ್ಗಿಕವಾಗಿ ಬೆಳೆದಿರುವಂತಹ ಬಾಳೆಕಾಯಿಗಳು. ಇದನ್ನು ನಾವು ಸೇವನೆ ಮಾಡಿದರೆ ನಮ್ಮ ಆರೋಗ್ಯ ಕೂಡ ಉತ್ತಮ ಆಗ್ತದೆ. ಅಷ್ಟೇ ಅಲ್ಲದೆ ಖರ್ಚು ಇಲ್ಲ. ಇದನ್ನು ಮಾರಿದರೂ ಕೂಡ ಒಂದು ಇನ್ನೂರು ಮುನ್ನೂರು ರೂಪಾಯಿ ಸಿಗ್ತದೆ. ನಾವು ಹಣನೂ ಮಾಡಬಹುದು, ಯಾವುದೇ ಖರ್ಚಿಲ್ಲ ಇದಕ್ಕೆ. ಕೇವಲ ಒಂದು ನಿಮಿಷದಲ್ಲಿ ನೆಟ್ಟಂಥ ಗಿಡಗಳು. ಎಷ್ಟೆಲ್ಲ ತ್ಯಾಜ್ಯಗಳು ಬರ್ತದೆ. ಇದರಲ್ಲಿ ಅತಿ ಹೆಚ್ಚು ಪೊಟ್ಯಾಶ್ ಇರ್ತದೆ ಸ್ನೇಹಿತರೆ ಬಾಳೆ ಗಿಡದಲ್ಲಿ. ಇದರ ಎಲೆಗಳನ್ನೆಲ್ಲ ಇನ್ನು ಎರೆಹುಳಗಳು ತಿಂದು ಮುಗಿಸಿಬಿಡ್ತದೆ. ನಮ್ಮ ತೋಟಕ್ಕೆ ಸುಲಭದಲ್ಲಿ ಗೊಬ್ಬರ ಆಗ್ತದೆ. ಇದಕ್ಕೆ ಏನು ಖರ್ಚು ಉಂಟಾ? ಇದು ಕೋಳಿ ಗೊಬ್ಬರದಷ್ಟು ಕಳಪೆಯ ಅಥವಾ ಆಡಿನ ಹಿಕ್ಕೆಯಷ್ಟು ಕಳಪೆಯ? ಯಾವುದೂ ಅಲ್ಲ ಸ್ನೇಹಿತರೆ. ಪರಿಪೂರ್ಣವಾದಂತಹ ಒಂದು ಗೊಬ್ಬರವನ್ನು ಮಾಡಲಿಕ್ಕೆ ನಮಗೆ ಸುಲಭದಲ್ಲಿ ಸಿಗುವಂತಹ ಒಂದು ಮೂಲ ವಸ್ತು ಇದು. ಎರೆಹುಳಗಳಿಗೆ ಒಂದು ಆಹಾರದ ವಸ್ತು. ಇದನ್ನು ನಾವು ಕೃಷಿಯಲ್ಲಿ ಅಳವಡಿಸಿದರೆ ನಮ್ಮ ತೋಟವು ಒಂದು ಆರೋಗ್ಯಪೂರ್ಣವಾಗಿ ಒಳ್ಳೆಯ ಇಳುವರಿಯನ್ನು ಕೊಡುವಂತಹ ತೋಟವಾಗಿ ನಮಗೆ ಖುಷಿಯನ್ನು ಹುಡ್ತದೆ. ನೋಡಿ, ಈ ಕಾಯಿ ಅಡಿಕೆ ಗಿಡಗಳನ್ನು ನೋಡುವಾಗ ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ಯಾವುದೇ ಖರ್ಚು ಮಾಡದೆ ಕೂಡ ಇಷ್ಟೆಲ್ಲ ಅಡಿಕೆ ಬರ್ತದಲ್ವ ಅಂತ. ಇಲ್ಲಿ ಬಿತ್ತನೆ ಬೀಜದ ಆಯ್ಕೆ ಕೂಡ ಇರ್ತದೆ ಸ್ನೇಹಿತರೆ. ನಾನು ತುಂಬ ವಿಡಿಯೋದಲ್ಲಿ ಹೇಳ್ತೇನೆ, ಅಡಿಕೆ ಬರಬೇಕಾದ್ರೆ ಬಿತ್ತನೆ ಬೀಜದ ಆಯ್ಕೆ ಕೂಡ ಮೊದಲನೇ ಸ್ಥಾನದಲ್ಲಿ ನಿಲ್ತದೆ ಅಂತ. ಈ ವಿಧಾನಗಳನ್ನು ನಾನು ಹೇಳುವಂಥದ್ದೆಲ್ಲ ಇದು ಅಡಿಕೆ ಗಿಡದ ಬೆಳವಣಿಗೆಗೆ ಪೂರಕ ಆಗಿರ್ತದೆ ಹೊರತು ಅಡಿಕೆ ಇಳುವರಿಗೆ ಪೂರಕ ಅಲ್ಲ ಯಾವುದೇ ಕಾರಣಕ್ಕೂ. ಅಡಿಕೆ ಇಳುವರಿ ಬರಬೇಕಾದ್ರೆ ಬಿತ್ತನೆ ಬೀಜದ ಆಯ್ಕೆ ಮುಖ್ಯವಾಗಿರ್ತದೆ. ನಾವು ಯಾವುದೇ ರೀತಿಯಲ್ಲಿ ಕೃಷಿ ಮಾಡಿದರೂ ಕೂಡ ಇಳುವರಿ ಬರಬೇಕಾದ್ರೆ ಬಿತ್ತನೆ ಬೀಜದ ಆಯ್ಕೆಯೇ ಮೊದಲಾಗಿರ್ತದೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.